20-25 ವರ್ಷಗಳಿಂದ ನಮ್ಮ ಉಡುಪಿ ಜಿಲ್ಲೆಯ ಬಹುತೇಕ ನದಿ ಭಾಗಗಳಲ್ಲಿ, ಅಂದರೆ ಈ ಕಡೆ ಪಾಂಗಾಳ, ಮಲ್ಪೆ, ಕಟ್ಬೆಳ್ತೂರು, ಬ್ರಹ್ಮಾವರ, ಗುಲ್ವಾಡಿ, ಹೀಗೆ ಹಲವಾರು ಕಡೆ ಅಲ್ಲೊಂದು ಸಣ್ಣ ಟೆಂಟನ್ನು ಟರ್ಪಲ್ ಹಾಕಿ ಈ ಗುಡಿಸಲುಗಳನ್ನು ನಿರ್ಮಿಸಿ ಅದರಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇಲ್ಲದೆ ಅವರು ಬದುಕನ್ನು ಕಟ್ಟಿದ್ದಾರೆ. ಮತ್ತು ಅಲ್ಲೇ ಹತ್ತಿರದಲ್ಲಿರ್ತಕ್ಕಂಥ ನದಿಯಲ್ಲಿ ಒಂದು ಸಣ್ಣ ತೆಪ್ಪದಲ್ಲಿ ಮೀನು ಹಿಡಿಯುವ ಕಾಯಕವನ್ನು ಮಾಡ್ತಾ ಬಂದಿದ್ದಾರೆ. ಈ ಒಂದು ಸಮುದಾಯ ಏನಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಇವರನ್ನ ಅಲೆಮಾರಿ ಅಂತ ಗುರುತಿಸಿದೆ. ಅಲೆಮಾರಿಯಲ್ಲಿ ಬಹಳಷ್ಟು ವಿಧವಿದೆ, ಅಂದರೆ ಶಿಳ್ಳೆಕ್ಯಾತ, ಕಿಳ್ಳೆಕ್ಯಾತ, ಬುಂಡೆ ಬೆಸ್ತ, ಹೀಗೆ ಹಲವಾರು ಸಮುದಾಯ ಇದೆ. ಅದರಲ್ಲೊಂದು ಶಿಳ್ಳೆಕ್ಯಾತ ಅನ್ನುವ ಈ ಸಮುದಾಯ. ಈ ಒಂದು ಸಮುದಾಯ ಸುಮಾರು 25 ಕುಟುಂಬಗಳು ನಮ್ಮ ದಕ್ಷಿಣ ಉಡುಪಿ ಜಿಲ್ಲೆಯ ವಿವಿಧ ಭಾಗಗಳಲ್ಲಿದೆ. ಇವರು ಏನಂದ್ರೆ ತೆಪ್ಪದಲ್ಲಿ ಮೀನು ಹಿಡಿಯುವ ಕಾಯಕ ಮಾಡಿ ಅಲ್ಲೇ ಹತ್ತಿರದಲ್ಲಿ ಸಣ್ಣ ಮಾರುಕಟ್ಟೆಯಲ್ಲಿ ಮಾರುವಂಥದ್ದು ಇವರ ದಿನನಿತ್ಯ ಕಾಯಕ. ಆದರೆ ಇವರಿಗೆ ಕನಿಷ್ಠ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇಲ್ಲ, ಒಂದು ಸ್ವಂತ ಮನೆ ಇಲ್ಲ, ಆ ಮನೆ ಟರ್ಪಾಲಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಇಲ್ಲ, ನೀರು ಗಾಳಿ ಅನ್ನೋದು ಯಾವುದೇ ರೀತಿಯಲ್ಲಿ ಬೇಕಾದಂಥ ಸೌಕರ್ಯ ಇಲ್ಲ. ಆದರೆ ಈ ಬಗ್ಗೆ ಜಿಲ್ಲಾಡಳಿತ ಆಗಲಿ ಅಥವಾ ರಾಜ್ಯ ಸರ್ಕಾರ ಆಗಲಿ ಇವರನ್ನು ಅಭಿವೃದ್ಧಿ ಮಾಡಲಿಕ್ಕೋಸ್ಕರ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಅಥವಾ ಇತ್ತೀಚೆಗೆ ಅಲೆಮಾರಿ ಅಭಿವೃದ್ಧಿ ನಿಗಮ ಅನ್ನೋ ರೀತಿಯಲ್ಲಿ ಸ್ಥಾಪನೆ ಮಾಡಿ ಇವರಿಗೆ ವಿಶೇಷ ಕೋಶದಡಿ ಅವರನ್ನು ಮೇಲ್ಸ್ತರಕ್ಕೆ ತರಬೇಕು ಅನ್ನೋದು ಸರ್ಕಾರದ ಒಂದು ಏನು ಭರವಸೆಗಳಲ್ಲೂ ಮತ್ತು ಅದರಲ್ಲೆಲ್ಲ ಇದೆ. ಆದರೆ ಅದೆಲ್ಲವೂ ಕೂಡ ಇವರ ಗುಡಿಸಲಿಗೆ ಬಂದು ತಲುಪ್ತಾ ಇಲ್ಲ, ಬರೇ ಭರವಸೆಗಷ್ಟೇ ಸೀಮಿತ ಆಗಿದೆ. ಯಾಕೆ ಅಂದರೆ ಆ ಸರ್ಕಾರ ಗುರುತಿಸಿದ ನಿಟ್ಟಿನಲ್ಲಿ ಇವರು ಯಾಕೆ ಅಲೆಮಾರಿಯಾಗಿ ಇವರು ಅಭಿವೃದ್ಧಿ ಯಾಕೆ ಹೊಂದಿಲ್ಲ ಅಂದರೆ, ಅಲೆಮಾರಿಯಾಗಿ ಇವರು ಬೇರೆ ಬೇರೆ ಊರು ತಿರುಗುವ ಕಾರಣಕ್ಕೋಸ್ಕರ ಇವರು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದಿದ್ದಾರೆ. ಈ ಕಾರಣಕ್ಕೋಸ್ಕರ ಅವರು ಹಿಂದುಳಿದಿದ್ದಾರೆ. ಇವಾಗ ಏನಾಗಿದೆ ಅಂದರೆ, ಕಳೆದ 20-25 ವರ್ಷಗಳಿಂದ ಅವರು ತಮ್ಮ ಮಕ್ಕಳಿಗೋಸ್ಕರ, ತಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಬಾರ್ದು, ಆ ಕಾರಣಕ್ಕೋಸ್ಕರ ಇವತ್ತು ಒಂದು ಎಲ್ಲಾದರೂ ಒಂದು ಜಾಗದಲ್ಲಿ ಗುರುತು ಮಾಡಿ ಅಲ್ಲೇ ಒಂದು ಮನೆ ನಿರ್ಮಾಣ ಮಾಡಿ ತಮ್ಮ ಮಕ್ಕಳನ್ನ ಅಲ್ಲೇ ಹತ್ತಿರದ ಸರ್ಕಾರಿ ಶಾಲೆಗಳಿಗೆ ಸೇರಿಸಿದ್ದಾರೆ. ಆದರೆ ಇವತ್ತು ಆ ಒಂದು ಕಾರಣಕ್ಕೆ ಇವತ್ತು ಸ್ಥಳೀಯರು ಕೆಲವೊಂದು ಯಾರಂದ್ರೆ ಅದರಲ್ಲಿ ಮರಳುಗಾರಿಕೆಯವರು ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಣ್ಣ ಪುಟ್ಟ ಈ ಹಿಂಬಾಲಕರು, ಈ ರೀತಿಯವರು ಇವರಿಗೆ ತೊಂದರೆಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವರ ಬಲೆಯನ್ನ ತುಂಡು ಮಾಡಿ ದರೋಡೆ ಮಾಡುವುದು, ಮತ್ತೆ ಇವರ ಏಕಾಏಕಿ ಗುಡಿಸಲಿಗೆ ನುಗ್ಗಿ ದೌರ್ಜನ್ಯ ಸಿಗುವುದು, ಮತ್ತೆ ಈ ನೀರಿನಲ್ಲಿ ನೀವು ಮೀನು ಹಿಡಿಬಾರ್ದು, ನಿಮ್ಮ ಊರಿಗೆ ಹೋಗಿ ಅನ್ನೋ ರೀತಿಯಲ್ಲಿ ನಿರ್ಬಂಧ ಹೇರುವುದು, ಇಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ಅದರಲ್ಲಿ ಇನ್ನಷ್ಟು ಮುಂದುವರಿದು ಇತ್ತೀಚೆಗೆ ಜೂನ್ 6ರಂದು ಗುಲ್ವಾಡಿಯ ಹೊಳೆಯಲ್ಲಿ ಅಲ್ಲಿರ್ತಕ್ಕಂಥ ಒಂದು 7 ಮನೆ ಇದೆ, ಆ ಒಂದು ಗುಡಿಸಲಿಗೆ ಏಕಾಏಕಿ ದೊಣ್ಣೆಗಳನ್ನೆಲ್ಲ ಇಟ್ಕೊಂಡು ನುಗ್ಗಿ ಇವರ ಮೇಲೆ ದಾಂಧಲೆಯನ್ನು ಮೆರೆದಿದ್ದಾರೆ, ಗುಂಪು ಹಲ್ಲೆ ಮಾಡಿದ್ದಾರೆ. ಮತ್ತು ಅಲ್ಲೇ ಹೆಣ್ಮಕ್ಳನ್ನ ಅವರ ಜಡೆಯನ್ನ ಎಳೆದು ನೀರಿಗೆ ಮುಳುಗಿಸಿ ಅವರಿಗೆ ದೈಹಿಕವಾದ ಹಲ್ಲೆಗೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾರೆ. ಈ ಬಗ್ಗೆ ನಾವು ಆ ಕೂಡಲೇ ಜಿಲ್ಲಾ ವರಿಷ್ಠಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿಗೆ ಫೋನ್ ಮುಖಾಂತರ ನಾನು ಸಂಪರ್ಕ ಮಾಡಿದೆ ಮತ್ತು ಸ್ಥಳೀಯ ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಇವರ ಮೇಲೆ ಹಲವಾರು ಅಂದ್ರೆ ಸೆಕ್ಷನ್ 354 ಲೈಂಗಿಕ ದೌರ್ಜನ್ಯ ಸಹಿತ ಬೇರೆ ಬೇರೆ ರೀತಿಯ ಸೆಕ್ಷನ್ ಅಡಿಯಲ್ಲಿ FIR ದಾಖಲಾದರೂ ಕೂಡ ಈವರೆಗೂ ಕೂಡ ಅಲ್ಲಿಯ ಪೊಲೀಸರು ಆರೋಪಿಗಳನ್ನ ಈವರೆಗೂ ಕೂಡ ಬಂಧಿಸಿಲ್ಲ. ಕನಿಷ್ಠ ಇವರಿಗೆ ಧೈರ್ಯ ತುಂಬುವಂತ ಕೆಲಸಗಳನ್ನ ಮಾಡಿಲ್ಲ. ಮತ್ತೊಂದು ಕಡೆ ಜಿಲ್ಲಾಡಳಿತ ಈ ಎಲ್ಲ ಬಗ್ಗೆ ಪತ್ರಿಕೆಯಲ್ಲಿ ಬೆಳಕು ಚೆಲ್ಲಿದ್ರು ಕೂಡ ಜಿಲ್ಲೆಯ ಒಬ್ಬನೇ ಒಬ್ಬ ಅಧಿಕಾರಿಗಳು ಇವರ ಗುಡಿಸಲಿಗೆ ಭೇಟಿ ನೀಡಿಲ್ಲ. ಪರಿಶಿಷ್ಟ ಜಾತಿಯ ಸಮಸ್ಯೆಗಳನ್ನ ಆದ್ಯತೆಯಲ್ಲಿ ತಗೋಬೇಕು ಅಂತ ಸರ್ಕಾರದ ನಿಯಮ ಇದೆ. ಆದರೆ ಇವರು ಆದ್ಯತೆಯಲ್ಲಿ ತಗೊಂಡಿಲ್ಲ. ಕನಿಷ್ಠ ಇಲ್ಲಿಯ ಶಾಸಕರಾಗಲಿ ಸಂಸದರಾಗಲಿ ಇವರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಯಾವುದೇ ರೀತಿಯ ಕನಿಷ್ಠ ಆ ಊರಿನ ಒಬ್ಬ ಜನಪ್ರತಿನಿಧಿಯು ಇವರ ಬಳಿಗೆ ಹೋಗಿಲ್ಲ. ಅಂದ್ರೆ ಈ ಒಂದು ಬಡವರ ಪರವಾದಂಥ, ಬಡವರ ವಿರೋಧಿಯಾದಂಥ ನೀತಿ ಇವರು ತಾಳ್ತಾ ಇದ್ದಾರೆ. ಒಂದು ಕೋಟ ಶ್ರೀನಿವಾಸ್ ಪೂಜಾರಿ ಅವರಿಗೆ ಅಲೆಮಾರಿ ನಿಗಮ ಮತ್ತೆ ಅಲೆಮಾರಿಯವರ ಸಮಸ್ಯೆ ಬಗ್ಗೆ ಅರಿವಿದೆ ನನ್ನ ಗಮನಕ್ಕೆ ಬಂದ ರೀತಿಯಲ್ಲಿ. ಯಾಕೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಅದೇ ರೀತಿಯ ಸಮಸ್ಯೆ ಇತ್ತು. ಆವಾಗ ಅವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಸ್ತುವಾರಿ ಮಂತ್ರಿಯಾಗಿದ್ದರು. ಆವಾಗ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನ ನಾನೇ ಅಲ್ಲಿಯ ಹೋರಾಟ ಮಾಡಿ ಅಲ್ಲಿಯ ಗಮನಕ್ಕೆ ತಂದ ನಂತರ ಅಲ್ಲಿ ತೌಕ್ತೆ ಚಂಡಮಾರುತ ಬಂದಂಥ ಸಂದರ್ಭದಲ್ಲಿ ಸ್ವತಃ ಜಿಲ್ಲಾಧಿಕಾರಿಗಳು ಅವರ ಗುಡಿಸಲಿಗೆ ಭೇಟಿ ನೀಡಿದ್ದಾರೆ, ಅವರ ಸಮಸ್ಯೆಗಳನ್ನು ಆಲಿಸಿದ್ದಾರೆ, ಮತ್ತೆ ಅವರಿಗೆ ಟರ್ಪಾಲ್ಗಳನ್ನು ವಿತರಣೆ ಮಾಡಿದ್ದಾರೆ, ಆಹಾರ ಸಾಮಗ್ರಿಗಳನ್ನು ವಿತರಣೆ ಮಾಡಿದ್ದಾರೆ, ಸೊಳ್ಳೆ ಪರದೆಗಳನ್ನು ವಿತರಣೆ ಮಾಡಿದ್ದಾರೆ. ಆದರೆ ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ಜನಪ್ರತಿನಿಧಿಗಳು, ಜಿಲ್ಲಾಧಿಕಾರಿಗಳು ಯಾರು ಕೂಡ ಇವರ ಸಮಸ್ಯೆಗಳನ್ನು ಆಲಿಸಿಲ್ಲ. ಕನಿಷ್ಠ ಇವರ ಸಮಸ್ಯೆಗಳನ್ನ ಬೆಳಕು ಚೆಲ್ಲಿದ್ರು ಕೂಡ, ಮನವಿಯನ್ನು ಸಲ್ಲಿಸಿದ್ರು ಕೂಡ ಇವರ ಬಗ್ಗೆ ಒಂದು ನಿರಾಕರಣೆ ಭಾವವನ್ನು ತೋರಿಸಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ಹಲವಾರು ಬೇಡಿಕೆಗಳನ್ನು ನಾವು ಜಿಲ್ಲಾಡಳಿತದ ಮುಂದೆ ಇಟ್ಟಿದ್ದೇವೆ. ಇವರನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಇವರನ್ನ ಸರ್ವೆ ಮಾಡಬೇಕು. ಮತ್ತೆ ಇವರಿಗೆ ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿ ಮನೆ ನಿವೇಶನವನ್ನು ಕೊಡಬೇಕು. ಮಂಗಳೂರಲ್ಲಿ ಸುಮಾರು 17 ಜನಕ್ಕೆ mangalore ಮಹಾನಗರ ಪಾಲಿಕೆ ನಿವೇಶನವನ್ನು ಗುರುತಿಸಿ ಅವರ ಫಲಾನುಭವಿಗಳ ಪಟ್ಟಿಯಲ್ಲಿ ಆಯ್ಕೆ ಮಾಡಿದ್ದಾರೆ ಅಲೆಮಾರಿಯನ್ನು. ಆದರೆ ಇಲ್ಲಿಯ ಅಲೆಮಾರಿಗಳಿಗೆ ಆ ರೀತಿಯ ಯಾವುದೇ ಇದಿಲ್ಲ. ಯಾಕೆಂದ್ರೆ ದಾಖಲೆಗಳ ಸಮಸ್ಯೆ ಇದೆ. ದಾಖಲೆ ನೀಡಬೇಕಿದ್ದದ್ದು ಸರ್ಕಾರಗಳೇ. ಆದರೆ ಇವರು ಅಲೆಮಾರಿಯಾಗಿರೋದ್ರಿಂದ ಇವರಿಗೆ ದಾಖಲೆ ಎಲ್ಲಿದೆ ಅಂತ ಅಂದ್ರೆ ಇವರಿಗೆ ಸರಿಯಾದ ದಾಖಲೆ ಪ್ರಮಾಣ ಪತ್ರ ಇಲ್ಲ. ಯಾಕೆ ಅಂದ್ರೆ ಇವರಿಗೆ ಸ್ವಂತ ಮನೆ ಇಲ್ಲ, ಅದಕ್ಕೆ ಡೋರ್ ನಂಬರ್ ಇಲ್ಲ. ಇವರ ಶಾಲೆಗೆ ಮಕ್ಕಳನ್ನ ಸೇರಿಸಬೇಕಾದ್ರೆ ಏನೋ ದೊಡ್ಡ ಕಸರತ್ತು ಮಾಡಿ ಅವರನ್ನ ಶಾಲೆಗೆ ಸ್ಥಳೀಯ ಯಾರಾದರೂ ಒಳ್ಳೆ ಸಭ್ಯ ವ್ಯಕ್ತಿಗಳಿದ್ರೆ ಅವರು ತಮ್ಮ ವಠಾರದಲ್ಲಿ ಜಾಗ ನೀಡಿ ಅವರು ಡೋರ್ ನಂಬರ್ ಏನಾದರೂ ಟೆಂಪರರಿ ಡೋರ್ ನಂಬರ್ ಕೊಟ್ಟು ದಾಖಲೆಯನ್ನ ಮಾಡ್ತಾರೆ. ಈ ರೀತಿಯ ಸಮಸ್ಯೆ ಇದೆ. ಮತ್ತೆ ಇವರಿಗೆ ರೇಷನ್ ಕಾರ್ಡ್ ಹಿಡ್ಕೊಂಡು ಇವರು ಸ್ಥಳೀಯ ಪಡಿತರ ಚೀಟಿ ವಿತರಕರ ಅಂಗಡಿಗೆ ಹೋದ್ರೆ, ನೀವು ಈ ಊರಿನವರಲ್ಲ, ನೀವು ಹೊರಗಿನವರು, ಇಲ್ಲಿಗೆ ಬರಬೇಕಾದ್ರೆ ಇಲ್ಲಿ ವಿತರಣೆ ಮಾಡ್ಲಿಕ್ಕೆ ಆಗುದಿಲ್ಲ, ನಾವು ಫಸ್ಟ್ ನಮ್ಮ ಊರಿನವರಿಗೆ ಕೊಡ್ತೀವಿ, ಉಳಿದ್ರೆ ನಿಮ್ಗೆ ಕೊಡ್ತೀವಿ ಅಂತ. ಆದ್ರೆ ಕೊನೆಗೆ ಹೋದ್ರೂ ಕೂಡ ಇವರಿಗೆ ಸಿಗೋದಿಲ್ಲ. ಆದ್ರೆ ಮಂಗಳೂರಲ್ಲೂ ಕೂಡ ಇದೇ ಸಮಸ್ಯೆ ಆಗುವಾಗ ಜಿಲ್ಲಾಧಿಕಾರಿಗಳೇ ಸ್ವತಃ ಮಧ್ಯಪ್ರವೇಶ ಮಾಡಿ, ಇಲ್ಲ ಇವರಿಗೆ ಗುರುತಿನ ಚೀಟಿ ಕರ್ನಾಟಕ ರಾಜ್ಯದ ಎಲ್ಲೇ ಇದ್ರೂ ಕೂಡ ಅವರಿಗೆ ಪಡಿತರವನ್ನ ವಿತರಣೆ ಮಾಡಬೇಕು ಅಂತ, ಅದು ಕೂಡ ಆದ್ಯತೆಯಲ್ಲಿ ಕೊಡಬೇಕು ಅಂತ ಇದೆ. ಆದ್ರೆ ಇಲ್ಲಿ ಆ ರೀತಿಯ ತಾರತಮ್ಯ ಏನಕ್ಕೆ, ಆ ರೀತಿಯ ಗೊಂದಲಗಳು ಯಾವ ಕಾರಣಕ್ಕೋಸ್ಕರ? ಮತ್ತೆ ಇವರಲ್ಲಿ ಈ ರೀತಿಯ ದೌರ್ಜನ್ಯ ಕೇವಲ ಒಂದು ಕಡೆ ಮಾತ್ರ ಅಲ್ಲ, ಬಹುತೇಕ ಕಡೆ ಆಗ್ತಾ ಇದೆ. ಹಾಗಾಗಿ ನಾವು ಇಲ್ಲಿ ನಿಮ್ಮ ಮುಂದೆ ಹಲವಾರು ಬೇಡಿಕೆಗಳನ್ನು ಇಟ್ಟಿದ್ದೀವಿ. ಒಂದು, ಗುಲ್ವಾಡಿಯಲ್ಲಿ ನಡೆದಂಥ ಪ್ರಕರಣ ಏನಿದೆ ಅದನ್ನ ಕೂಡಲೇ ಅಲ್ಲಿರ್ತಕ್ಕಂಥ FIR ದಾಖಲಾಗಿರ್ತಕ್ಕಂಥ ಆರೋಪಿಗಳನ್ನ ತಕ್ಷಣ ಬಂಧಿಸಬೇಕು ಅಂತ ಪೊಲೀಸ್ ಇಲಾಖೆಗೆ ಒತ್ತಾಯವನ್ನು ಮಾಡ್ತೀವಿ. ಅದೇ ರೀತಿ ಇಲ್ಲಿ ಇರ್ತಕ್ಕಂಥ ಇವರ ಮೂಲಭೂತ ಸೌಕರ್ಯ ಏನಿದೆ, ಇವರ ಗುಡಿಸಲುಗಳಿಗೆ ಒಮ್ಮೆ ಭೇಟಿ ಕೊಡಬೇಕು. ಮಾಧ್ಯಮ ಮಿತ್ರರು ಕೂಡ ಒಮ್ಮೆ ಭೇಟಿ ನೀಡಿದರೆ ಖಂಡಿತ ಖುಷಿ ಇದೆ. ಯಾಕೆಂದ್ರೆ ಇವರ ಗ್ರೌಂಡ್ ರಿಪೋರ್ಟ್ ಮಾಡಿದ್ರೆ ಇವರ ವಸತಿ ಹೇಗಿದೆ, ಇವರ ಮನೆ, ಆ ಮನೆಯ ಬದುಕುವ ಒಂದು ವಿಧಾನ ಹೇಗಿದೆ, ಇದನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಯಾಕೆಂದ್ರೆ ಅಲೆಮಾರಿ.
ನಮ್ಮ ಮೂಲ ಹೋಗೋದು ಚಿಕ್ಕಮಗಳೂರು. ಅಲ್ಲಿಂದ 40 ವರ್ಷದಿಂದ ಜೀವನ ಮಾಡ್ತಿದ್ವಿ. ಸುಮಾರು ಒಂದು 20-25 ವರ್ಷದಿಂದ ನಮಗೆ ಯಾವುದೇ ತೊಂದರೆ ಆಗಲಿಲ್ಲ. ನಮ್ಮ ಜೀವನಕ್ಕೆ ನಮ್ಮ ಅಲೆಮಾರಿ ಜನ ಅಂತ ಹೇಳಿ ನಾವು ಯಾಕೆ ಅಲ್ಲಿ ಒಂದು ಸ್ವಲ್ಪ, ಇಲ್ಲಿ ಒಂದು ನಾಲ್ಕು ಜನ, ಅಲ್ಲಿ ಒಂದು 4 ದಿವಸ ಹಿಂಗೆ ಜೀವನ ಮಾಡಿ ತಿಂತಿದ್ವಿ. ಇತ್ತೀಚೆಗೆ ಒಂದು 15 ವರ್ಷದಿಂದ ನಮಗೆ ತೊಂದರೆ ಆಗ್ತಾಯಿದೆ. ತೊಂದರೆ ಆದರೆ ಅಂದರೆ ಬಂಗಾಳಿ ಜನ ಬಂದರೆ ಸಾಕು, ಆಮೇಲೆ ಕೈಯಲ್ಲಿ ಏನು ಸಿಕ್ಕತ್ತಲ್ಲ ಅದರಲ್ಲಿ ಹೊಡೆಯೋದು, ಕೈಯಲ್ಲಿ ಏನು ಸಿಕ್ಕತ್ತಲ್ಲ ಅದ್ರಲ್ಲಿ ಅಲ್ಲಿ ಚಾಕು ತೊಗೊಂಡು ಬಂದು ಬಲೆ ಎಲ್ಲ ಕಟ್ ಮಾಡಿ ಬಲೆ ನಮ್ಮದು ಬಲೆ ಎಲ್ಲ ಅವ್ರ ದೋಣಿಯಲ್ಲಿ ಹಾಕೊಂಡು ಹೋಗ್ತಾ ಇರೋದು. ಸುಮಾರು ಒಂದು 10 ವರ್ಷದಿಂದ ಸುಮಾರು 20 ಕೆಜಿ 30 ಕೆಜಿ ಬಲೆ ತೊಗೊಂಡು ಹೋಗೋದು. ಅವ್ರು ಆ ದೋಣಿಲಿ ನಾವು ಹೋಗೋಕಂತ ನಮ್ಮ ತಪ್ಪ ಇರೋದು ತಪ್ಪದಲ್ಲಿ ಹೋಗೋಕ್ಕಾಗಲ್ಲ. ಹೋದರೆ ಹೋಗಲಿ, ನಮ್ಮ ಜೀವನ ನಮ್ಮ ಅಂತ ಹೇಳಿ ನಾವು ಅದಕ್ಕೂ ಗಮನ ಕೊಡಲಿಲ್ಲ. ಪೊಲೀಸ್ನವರಿಗೆ ಮಾಹಿತಿ ಕೊಟ್ಟರು, ಅವರೂ ಸಹ ಪಿಟಿ ಕೇಸ್ ಇಡೋದು, ಅವ್ರು ಕರ್ಕೊಂಬರೋದು, ಕೂರಿಸಿ ಅವ್ರ ತಂಟೆ ನೀವು ಹೋಗಬೇಡಿ, ನೀವು ತಂಟೆ ಹೋಗಬೇಡಿ ಅಂತ ನಾವ್ಯಾವ ತಂಟೆ ಹೋಗ್ತೀವಿ, ನಮ್ಮ ಜೀವನ ನಾವು ಮಾಡ್ತಾಯಿದ್ವಿ. ಮತ್ತು ಬರೋದು ನಮಗೆ ದೌರ್ಜನ್ಯ ಮಾಡೋದು. ಆಮೇಲೆ ಸುಮಾರು ಒಂದು 9 ಗಂಟೆ ಹಗಲು 9 ಗಂಟೆಯಲ್ಲಿ ಒಂದು 6ನೇ ತಾರೀಕಿಗೆ ಬಲೆ ಬಿಟ್ಟು ಹೋಗುವಾಗ ರೈಲ್ವೆ ಬ್ರಿಡ್ಜ್ ಈಚೆ ಕಡೆ ಬಂದು ಸುಮಾರು ಒಂದು 25 ಜನ ಬಂದು ಒಂದು ಬೋಟಲ್ಲಿ ಬಂದು 2 ಪಾಚಿ ದೋಣಿ ತೊಗೊಂಡು ಬಂದು ಅದರಲ್ಲಿ ಮೂರು ಮೂರು ಜನ ಡಿವೈಡ್ ಆಗಿ ಸಿಕ್ಕಾಪಟ್ಟೆ ಅಂದರೆ ಆ ಮೂರು ಮೂರು ದಿವಸ ಬಸರೂರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ವಿ. ಅಷ್ಟು ಅಡ್ಮಿಟ್ ಮಾಡೋಣ ನಮಗೆ ಹೊಡೆದು ಆಮೇಲೆ ನಾನು ಜಾಸ್ತಿ ನಮ್ಮ ಹೆಂಗಸರದು ಬಳೆ ಹೋದೋಗಿ ಕರಿಮಣಿ ಕಿತ್ತೋಗಿ ಆಮೇಲೆ 2 ಮೊಬೈಲ್ ನಾವು ರೆಕಾರ್ಡ್ ಮಾಡಿ ನಾವು ಪೊಲೀಸ್ ಸ್ಟೇಷನ್ ಕೊಡ್ತಾ ಬೇಕು, ನಮ್ಮನ್ನು ರೆಕಾರ್ಡ್ ಮಾಡಿ ಪೊಲೀಸ್ ಸ್ಟೇಷನ್ ಕೊಡ್ತಾ ಅಂತ ಹೇಳಿ ನಾವು ಮೊಬೈಲ್ ಹೊಡಿಬೇಕಾದ್ರೆ ಮೊಬೈಲ್ ಬಿದ್ದು ಹೋಯ್ತು ನೀರಲ್ಲಿ. ನನಗೆ ಈ ಥರ ತೊಂದರೆ ಆಗ್ತಾಯಿದೆ. ಆಮೇಲೆ ನಾಳೆ ನೀವು ಹೋಗದ ಹೋದರೆ ನಾವು ನಿಮ್ಮ ಗುಡಿಸಲಿಗೆ ಬಂದು ನಮ್ಮ ಪೆಟ್ರೋಲ್ ಹಾಕಿ ಬೆಂಕಿ ಇಡ್ತೀವಿ, ನಾವು ಪೆಟ್ರೋಲ್ ಹಾಕಿ ಬೆಂಕಿ ಇಡ್ತೀವಿ, ನೀವು ಕೂಡಲೇ ಹೋಗಿ, ನೀವು ನಮ್ಮ ಈ ಜಾಗದಲ್ಲಿ ಇರಕೂಡ್ದು. ನಮಗೆ ಭಾಳ ಇಷ್ಟು 15 ವರ್ಷದಿಂದ ಕಿರುಕುಳ ಅಂದರೆ ಅಷ್ಟು ತೊಂದರೆ ಆಗ್ತಾಯಿದೆ.